ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳಿ. ಏನಕ್ಕೆ ತಮ್ಗೆಲ್ಲ ಗೊತ್ತಿದ್ದಂಗೆ ಇವತ್ತು 2014ರಲ್ಲಿ ಕೇಂದ್ರದಲ್ಲಿ bjp ಸರ್ಕಾರ ಬದಲಾದ್ಮೇಲೆ ಒಬ್ಬರು ಕೇಂದ್ರದ ಮಂತ್ರಿ ನಮ್ಗಾಗ್ದವ್ರೆ ಅನಂತ್ ಕುಮಾರ್ ಹೆಗಡೆ ಅವರು ಮಂತ್ರಿ ಆಗಿದ್ರು 2014ರಲ್ಲಿ. ಅವ್ರೇನಂದ್ರು, ನಮ್ bjp ಸರ್ಕಾರ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕಂತ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ನಿಲ್ಲಕ್ ಆಗ್ತಾ ಇಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ ಸಾಧ್ಯ ಆಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ನಿಂತಿದ್ದೀರಾ, ನಾನು ಇಲ್ಲಿ ಮಂತ್ರಿಯಾಗಿ ನಿಂತಿದ್ರಿ. ನಮ್ ಕರ್ತವ್ಯ ಧರ್ಮ ಆಗ್ತಾ ತಾನೆ. ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ತಮ್ಗೆಲ್ಲ ಗೊತ್ತಿದ್ದಂಗೆ ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ಮಹಾನ್ ವ್ಯಕ್ತಿ. ಒಂದ್ ಸಮಾಜಕ್ಕೆ ಸೀಮಿತ ಇಲ್ಲ, ಎಲ್ಲಾ ಸಮಾಜದವ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಯಕರಾಗಿತ್ತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಹಲೋ ಹಲೋ, ಎಲ್ಲ ನಮ್ಮ ಭೀಮ ಬಂಧುಗಳಿಗೆ ಇವತ್ತು ಸರ್ವ ಧರ್ಮದ ನಾಯಕ ಬಂದಿದ್ದಾರೆ ನಮ್ಮೂರಿಗೆ. ಸರ್ವ ಧರ್ಮದ ನಾಯಕ, ಬಡವರ ಬಂಧು, ಜಮೀರ್ ಅಣ್ಣವ್ರಿಗೆ ಅಣ್ಣ ಒಂದೇ ನೀವು ಮುಂದಿನ ಉಪಮುಖ್ಯಮಂತ್ರಿ ಆಗ್ಬೇಕು. ಮುಂದಿನ ಉಪಮುಖ್ಯಮಂತ್ರಿ ಕರ್ನಾಟಕದ ಜಮೀರ್ ಅಣ್ಣವ್ರಿಗೆ, ಮುಂದಿನ ಉಪಮುಖ್ಯಮಂತ್ರಿ ಜಮೀರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನ, ಅವ್ರ ಅಭಿಮಾನಿಗಳು ಆಶೀರ್ವಾದ ನಮ್ಗೆ ಯಾವತ್ತಾದ್ರು ಕೊಡ್ತಾರೆ, ನಾನು ಏನ್ ಬೇಕಾದ ಆಗ್ಬಹುದು.
ಮುಂದಿನ ಉಪಮುಖ್ಯಮಂತ್ರಿ ಜಮೀರ್ ಅಣ್ಣವ್ರಿಗೆ, ಮುಂದಿನ ಉಪಮುಖ್ಯಮಂತ್ರಿ ಜಮೀರ್ ಅಣ್ಣವ್ರಿಗೆ.